ಬಿಟ್ರೆ GST ಅವರು ಇಟ್ಕೊಳ್ತಾರೆ, ಪೈಪುಗಳೇ ಬಂದಿಲ್ಲ. ಈಗ ಮನಸ್ಸು ಬದಲಾಯಿಸ್ಬಿಟ್ಟಿದ್ದಾರೆ, ಕಾವೇರಿ ನೀರು ಸರಿ ಹೋಗೋದಿಲ್ಲ, ನೆಗಡಿ ಆಗುತ್ತಂತೆ ಕಾವೇರಿ ನೀರು, ಅದಕ್ಕೆ ಸೀದಾ ಗಂಗಾ ನದಿ ನೀರು ತರ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ನೀವ್ಯಾರು ಬದುಕಿರೋದಿಲ್ಲ, ನಾನು ಇರೋದಿಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇರ್ತಾರೆ. ಇವರು ರೈತರ ಮಕ್ಕಳಂತೆ, ರೈತರ ಮುಖಂಡರಂತೆ, ಒಕ್ಕಲಿಗರಂತೆ. ಕೆರೆಗಳನ್ನ ತುಂಬಿಸಿ ಕೋಡಿ ಹರಿಸಿ ಬೋರ್ಗಳಲ್ಲಿ ನೀರು ಮೇಲಕ್ಕೆ ಬಂದವನು ನಾನು ಬ್ರಾಹ್ಮಣ. ತುಂಬಿದ ಕೆರೆಗಳನ್ನ ಬತ್ತೋಗಂಗ್ ಮಾಡಿ ಜನರು ಬಾಳು ನಾಶನ ಮಾಡಿ ಇವತ್ತು ಈ ದಿಕ್ಕಿಲ್ದಂತೆ ಮಾಡಿರ್ತಕ್ಕಂಥವ್ರು ಇವ್ರ ಮುಖಂಡರುಗಳು. ಇವರಿಗೆ ನಾಚಿಕೆ ಇಲ್ಲ. ಇವ್ರ ಜೊತೆಗೆ ಇನ್ನೊಬ್ಬ ಅವ್ರು ಬೇರೆ ಆ MLAಗಳಾಗಿ ಕಿತ್ತೋಗಿದ್ರಲ್ಲ, ಎಲ್ಲ ಅನರ್ಹರು ಅಂತ ಮಾಡಿದ್ನಲ್ಲ. ಥೋ ತೇರಿಕೆ, TV on ಮಾಡಿದ್ರೆ ಅನರ್ಹ ಅನರ್ಹ ಅಂತ ಬರುತ್ತೆ. ನೆಂಟರು ಬಂಟ್ರು ಬೇಕಾದವರು ಎಲ್ಲರೂ ಕೇಳ್ತಾರೆ, ಇಷ್ಟು ಕೆಲಸ ಮಾಡಿದವ್ ನೀವೇ ತಾನೆ ರಮೇಶ್ ಕುಮಾರ್ ಅಂತಾನೆ, ಇವನ್ ಮುಗಿಸ್ರಿ. ಅವ್ರ ರೂಪಾಯಿಗಳು ಇಲ್ಲಿಗೆ, ದೇವೇಗೌಡ ರೂಪಾಯಿಗಳು ಇಲ್ಲಿಗೆ, ಇವನು ಚಿಕ್ಕಬಳ್ಳಾಪುರದ ಕೊರೋನಾ ಅವಂದು ದುಡ್ಡು ಇಲ್ಲಿಗೆ. ಮೊನ್ನೆ ಯಾರೋ ಹೇಳಿದ್ರು, ಮೊನ್ನೆಲ್ಲ TV9 ಹೇಳ್ಕೊಂಡಂತೆ ರಮೇಶ್ ಕುಮಾರ್ ನಾನು ಸೋಲ್ಸಿದ್ದು ಅಂತ. ನಿಜವಾಗ್ಲೂ ನಿನ್ಗೆ ಅದು ಮನಸ್ಸಿಗೆ ಬಂದಿದ್ರೆ ನನಗೆ ಖುಷಿ ಆಯ್ತು, ನಮ್ಮಪ್ಪ ನನ್ನ ಹುಟ್ಟಿಸಿದ್ದಕ್ಕೆ ಸಾರ್ಥಕ. ಈಗೆಲ್ಲ ಇವ್ರ ಗ್ಯಾಂಗ್ ಮತ್ತೆ ಸೆಕೆಂಡ್ ರೌಂಡ್ ಬಂದಿದ್ದಾರೆ. ಫಸ್ಟ್ ರೌಂಡ್ ಆಗೋಯ್ತು. ಹೆಣ್ಮಕ್ಳಿಗೆ ಕೊಟ್ಟಿದ್ದ ಸಾಲ ಎಲ್ಲ ವಜಾ, ಇನ್ನೇನ್ ತಾಪತ್ರನೇ ಇಲ್ಲಮ್ಮ ನಿಮ್ಗೆಲ್ಲ. ಎಲ್ಲ ಒಂದೊಂದು ಲಕ್ಷ. 31ನೇ ತಾರೀಕು ರಜಾ ಇದ್ರೆ 30ನೇ ತಾರೀಕೆ ನೀವು ಎಣಿಸ್ಕೋಬೇಕು. ಮನೆ ಹತ್ರ ಇದ್ದು ದುಡ್ಡು ಎಣಿಸ್ಕೊಳ್ಳುವಾಗ ಹುಷಾರಾಗಿರ್ರಿ, ಗಾಳಿ ಗಿಳಿ ನೋಟುಗಳು ಹೊಟ್ಟೋಗುತ್ತೆ. ನೀರ್ದು ಏನ್ ಸಮಸ್ಯೆ ಇಲ್ಲ. ಇನ್ನು ಉಳಿದದ್ದೆಲ್ಲ ರೈತರಿಗೆ ಈ ಸಲ 400 ಸೀಟ್ ಬೇಕಂತ ಆತನಿಗೆ, ಮೋದಿಗೆ. ಟೋಟಲ್ ಇರೋದು ಭಾರತದ ಪಾರ್ಲಿಮೆಂಟಲ್ಲಿ 543 ಸೀಟ್, ಈತಗೆ 400 ಬೇಕಂತೆ. ನಾನು ಹೇಳಿದೆ 400 ಕಡಿಮೆ ಆಗುತ್ತೆ, 800 ತಗೊಂಡ್ಬಿಡಪ್ಪ. ಯಾಕಂದ್ರೆ ಮತ್ತಿನ್ನೊಂದು 5 ವರ್ಷಕ್ಕೆ ಚುನಾವಣೆ ಬರುತ್ತಲ್ಲ, ಅವಾಗ ಶಾರ್ಟೇಜ್ ಆದ್ರೆ ಇದನ್ನು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊ.